ಕೂಡಲೇ ಅಂಗಡಿಯ ಒತ್ತುವರಿಯನ್ನು ಈ ಕೂಡಲೇ ವಿರೋಧಿಸುತ್ತಿರುವವರಿಗೆ ಹೇಳಿ ಧಿಕ್ಕಾರ. ಒತ್ತುವರಿಯನ್ನು ವಿರೋಧಿಸುವವರಿಗೆ ಹೇಳಿ ಧಿಕ್ಕಾರ. ದೊಡ್ಡಬಳ್ಳಾಪುರ ಅಭಿವೃದ್ಧಿಗೆ ಕುಂಠಿತ ಮಾಡುತ್ತಿರುವವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, ಹೋರಾಟ, ಯಾತಕ್ಕಾಗಿ ಹೋರಾಟ?
ರಸ್ತೆ ಅಗಲೀಕರಣ ಈ ಕೂಡಲೇ, ರಸ್ತೆ ಅಗಲೀಕರಣ ಈ ಕೂಡಲೇ, ಅಭಿವೃದ್ಧಿಗೆ ಮಾರಕವಾಗಿರುವ ರಸ್ತೆ ಅಗಲೀಕರಣ ಈ ಕೂಡಲೇ, ರಸ್ತೆ ಅಗಲೀಕರಣ ಮಾಡದ ನಗರಸಭೆಗೆ ಹೇಳಿ ಧಿಕ್ಕಾರ. ರಸ್ತೆ ಅಗಲೀಕರಣ ಮಾಡದ ನಾಯಕರುಗಳಿಗೆ ಹೇಳಿ ಧಿಕ್ಕಾರ. ರಸ್ತೆ ಅಗಲೀಕರಣದ ಬಗ್ಗೆ ತಲೆ ಕೆಡಿಸಿಕೊಳ್ಳದ ನಮ್ಮ ನಮ್ಮ ಹೋರಾಟ, ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ, ಯಾತಕ್ಕಾಗಿ ಹೋರಾಟ? ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ.
ಒತ್ತುವರಿಯನ್ನು ತೆರವುಗೊಳಿಸದ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ರಸ್ತೆ ಅಗಲೀಕರಣ ಮಾಡದ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಕೂಡಲೇ ರಸ್ತೆ ಅಗಲೀಕರಣ ಮಾಡಲಿ ಸರ್ಕಾರಂತೆ ಸರ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಗಳಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಗಳಿಗೆ.
ಎಂದೂ ತರದೇ ಇರ್ತಕ್ಕಂಥ ತಮಟೆನ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ತಂದು ಇಲ್ಲಿ ಬಳಸ್ತಾ ಇದೆ. ಯಾಕೆ ಆಯ್ಕೆಗಳಾದ್ವಿ, ಜನಗಳಿಗೆ ನಾವು ಕೊಟ್ಟಿದ್ದಂತ ಆಶ್ವಾಸನೆಗಳೇನು, ಅದು ಈಡೇರಿದ್ಯಾ ಅನ್ನೋದ್ರ ಕಡೆ ಗಮನ ಹರಿಸಿದ ಜನಪ್ರತಿನಿಧಿಗಳು ಪ್ರತಿನಿತ್ಯ ತಮ್ಮ ಆಂತರಿಕ ಕಚ್ಚಾಟಗಳು, ತಮ್ಮ ತಮ್ಮ ಸ್ವಾರ್ಥಕ್ಕೆ ಹಿತಾಸಕ್ತಿಗೆ ಒಡೆದಾಡ್ತಾ ಬಡದಾಡ್ತಾ ದೊಡ್ಡಬಳ್ಳಾಪುರದ ನಾಗರಿಕರ ಹಿತವನ್ನ, ದೊಡ್ಡಬಳ್ಳಾಪುರದ ಅಭಿವೃದ್ಧಿಯನ್ನ ಕಡೆಗಣಿಸಿರೋದು ನಿಜಕ್ಕೂ ದುರಂತ. ಬಹುತೇಕ ಹೋರಾಟದ ಹಿನ್ನೆಲೆಯಿಂದ ಬಂದಂತವರೇ ನಗರಸಭಾ ಸದಸ್ಯರಾಗಿದ್ದಾರೆ. ಕಳೆದ ಬಾರಿ ಚುನಾವಣೆಯಲ್ಲಿ ದೊಡ್ಡಬಳ್ಳಾಪುರದ ನಾಗರಿಕರು ಅತಿ ಹೆಚ್ಚು ಹೋರಾಟದ ಹಿನ್ನೆಲೆಯಿಂದ ಬಂದಂತವ್ರಿಗೆ ಆದ್ಯತೆಯನ್ನ ಕೊಟ್ಟಿದ್ರು, ಮಾನ್ಯತೆಯನ್ನ ಕೊಟ್ಟಿದ್ರು, ಅವ್ರನ್ನೆಲ್ಲ ಗೆಲ್ಲಿಸಿ ಕಳಿಸಿದ್ರು.
ಯಾರು ಬಿಡ್ಬೇಡ್ರಿ, ಸ್ವಲ್ಪ ಹೊತ್ತು ಗೇಟ್ ಹಾಕ್ಬಿಡ್ರಿ, ಸುಮ್ಮನೆ ಬಲು ಹಿಂಸೆ ಆಗ್ತಾವ ಅವ್ರಿಗೆ. ಬಿಡ್ಬೇಡ್ರಿ ಅಲ್ಲಿ.
ದುರಂತ ಅಂದ್ರೆ ಒಳಗಡೆ ಚರ್ಚೆ ಮಾಡ್ಬೇಕಾಗಿದ್ದಂತ ನಮ್ಮ ಜನಪ್ರತಿನಿಧಿಗಳು, ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಹೋರಾಟವನ್ನ ಮಾಡ್ತಿದ್ದೀವಿ, ಒಂದು ಅರ್ಥ ಇದೆ. ಯಾಕಂದ್ರೆ ನಮ್ಗೆ ಒಳಗಡೆ ಕೂತು ಚರ್ಚೆ ಮಾಡೋ ಅವಕಾಶ ನಮಗಿಲ್ಲ. ಆದ್ರೆ ನಾವು ಆಯ್ಕೆ ಮಾಡಿ ನೀವು ಒಳಗಡೆ ಹೋಗಿ ಚರ್ಚೆ ಮಾಡಿ ಅಂತ ಕೇಳಿದ್ರೆ ಅವ್ರ ಮತ್ತೆ ಒಂದು ರಸ್ತೆಯಲ್ಲೇನೆ ಹೋರಾಟಗಳನ್ನ ಮಾಡೋದು ಇದೆಯಲ್ಲ, ಅದು ನಿಜಕ್ಕೂ ದುರಂತ. ನಾವು ಕಳೆದ ವರ್ಷ ಕೂಡ ಇದೇ ರಸ್ತೆಯ ಅಗಲೀಕರಣಕ್ಕೆ ಒತ್ತಾಯವನ್ನ ಮಾಡಿ ಇದೇ ರೀತಿ ಮುತ್ತಿಗೆಯನ್ನ ಹಾಕಿ ಮನವಿಯನ್ನ ಕೂಡ ಸಲ್ಲಿಸಿದ್ವಿ. ಹಿಂದೆ ಇದ್ದಂತ ಅಧ್ಯಕ್ಷರು, ಸದಸ್ಯರುಗಳು ಅವತ್ತೆಲ್ಲ ಬಂದು ಸಾಕಷ್ಟು ಆಶ್ವಾಸನೆಗಳನ್ನ ಕೊಟ್ಟಿದ್ರು. ಕೇವಲ ಒಂದು 6 ತಿಂಗಳು ವರ್ಷದಲ್ಲಿ ಆ ಕೆಲಸವನ್ನ ಸಂಪೂರ್ಣ ಮಾಡ್ತೀವಿ, ರಸ್ತೆಯನ್ನ ಅಗಲೀಕರಣ ಮಾಡ್ತೀವಿ ಅಂತ. ನೋಡಿ, ಇವತ್ತು ಡಿ ಕ್ರಾಸ್ ವೃತ್ತದಿಂದ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದವರೆಗೂ ರಸ್ತೆಯನ್ನ ಅಗಲೀಕರಣ ಮಾಡುವಂತ ಕೆಲಸ ನಡೀತಾ ಇದೆ. ಬಹಳ ಸಂತೋಷದ ವಿಚಾರ. ಆದ್ರೆ ಅದಕ್ಕೆಲ್ಲ ಬಹಳ ಮುಖ್ಯವಾಗಿ ಬೇಕಾಗಿದ್ದಂಥದ್ದು ದೊಡ್ಡಬಳ್ಳಾಪುರದ ಹೃದಯ ಭಾಗದಲ್ಲಿ ರಸ್ತೆಗಳು ಅಗಲೀಕರಣ ಆಗ್ಬೇಕು. ಯಾರು ಮೆತ್ತಗಿರ್ತಾರೆ, ಯಾರು ಸುಮ್ಮನೆ ಇರ್ತಾರೆ ಅಂತದನ್ನ ಒಡೆಯೋದು ನಗರಸಭೆಯವರು. ಮಾಮೂಲಿ ಯಾರನ್ನ ಸ್ವಲ್ಪ ರೋಪ್ ಹಾಕಿದ್ರೆ, ದೌರ್ಜನ್ಯ ಮಾಡಿದ್ರೆ ಅವ್ರದ್ದು ಒಂದ್ 2 ಅಡಿ ಬಿಟ್ಬಿಟ್ಟು ಹೋಗ್ತಾ ಇರೋದು. ಇದು ನಮ್ಮ ನಗರಸಭೆ ಅನುಸರಿಸ್ಕೊಂಡ್ ಬಂದಿರತಕ್ಕಂತ ನೀತಿ. ಆದ್ರೆ ಆ ರಸ್ತೆಗಳಲ್ಲಿ ಒಂದು ದ್ವಿಚಕ್ರ ವಾಹನ ಸಹ ಓಡಾಡಕ್ಕಾಗಲ್ಲ. ಶಾಲಾ ಕಾಲೇಜಿನ ಸಮಯದಲ್ಲಿ ಮಕ್ಕಳು ಹೊರಗಡೆ ಬಂದ್ರೆ ಅವ್ರು ಮತ್ತೆ ಸಂಜೆ ಮನೆ ಒಳಗೆ ಹೋಗ್ತಾರೆ, ಅವ್ರಿಗೂ ತಂದೆ ತಾಯಿಗೆ ಜೀವ ಬಡ್ಕಂತ ಇರ್ತದೆ. ಅಷ್ಟು ಕಿಷ್ಕಿಂದ ಆಗ್ಬಿಟ್ಟಿದೆ ರಸ್ತೆಗಳು. ಆ ಅಂಗಡಿಗಳಿಗೆ ವ್ಯಾಪಾರ ಮಾಡಕ್ಕೆ ಬಂದಂತ ಜನಗಳಿಗೆ ಜಾಗ ಇಲ್ಲ ವಾಹನಗಳ ನಿಲ್ಸಕ್ಕೆ. ಅದು ಬಹಳ ಮುಖ್ಯವಾದ ವಾಣಿಜ್ಯವಾದ ಸಂಕೀರ್ಣಗಳಿರ್ತಕ್ಕಂಥ ಜಾಗ ಅದು ದೊಡ್ಡಬಳ್ಳಾಪುರದ ಹೃದಯ ಭಾಗ. ವ್ಯವಹಾರಕ್ಕೆ ಬಹಳ ಮುಖ್ಯವಾಗಿ ದೊಡ್ಡಬಳ್ಳಾಪುರದನ್ನ ಅದು ಅವತ್ತಿಂದ ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಪಕ್ಕದಲ್ಲೇ ಬಸ್ ಸ್ಟ್ಯಾಂಡು, ಅದ್ರ ಪಕ್ಕದಲ್ಲೇ ಮಾರ್ಕೆಟ್, ಅದಕ್ಕೆ ಒಂದು ಗಂಟೆ ಅಂತ ಇರೋಂಥ ರಸ್ತೆಗಳು ಎಷ್ಟು ಕಿರಿದಾಗಿದಾವೆ ಅಂದ್ರೆ ಅದು ಹೇಳತೀರ್ದು. ಪ್ರತಿನಿತ್ಯವೂ ಜನ ಸಂಚರಿಸಕ್ಕೆ ಪ್ರಾಣ ಭಯದಿಂದ ಓಡಾಡ್ಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೋ ನಮ್ಮ ನಗರಸಭೆಗೆ ಅದೇನೋ ಗಾರ್ಡನ್ ಇದ್ದೆ, ಯಾವಾಗ ಚುನಾವಣೆಗಳು ಬರ್ತವೆ ಅಂತ ಸಂದರ್ಭದಲ್ಲಿ ಮಾತ್ರನೇ ನಮ್ಮ ಜನಪ್ರತಿನಿಧಿಗಳು ಸಕ್ರಿಯರಾಗ್ತಾರೆ. ಮಿಕ್ಕಾದಂತ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂತ ದೇವ್ರಿಗೆ ಗೊತ್ತು. ಇನ್ನು ಮುಂದಿನ ವಿಚಾರಗಳ ಬಗ್ಗೆ ನಮ್ಮ ತಾಲೂಕು ಅಧ್ಯಕ್ಷರಾದ ಪು ಮಹೇಶ್ ಅವರು ಹೇಳ್ತಾರೆ. ಅವ್ರ ಜಾಗ ಇದು.
ಅವ್ರ ಜಾಗಕ್ಕೆ ಹಣ ಕೊಟ್ಬಿಟ್ಟು ಹೊಡಿತೇವೆ. ಹೈಕೋರ್ಟ್ ಇದೇ ಆಗಿದೆ, ನಮಗೆ ಇದಾಗಿದೆ. ಹಿಂದೆ ಫಸ್ಟಾಗಿ ಹೇಳಿದ್ದಾರೆ. ಇನ್ನೇನಪ್ಪ ಪ್ರಶ್ನೆ ಇದೇನಪ್ಪ?
ದಯವಿಟ್ಟು ಒಂದು ಆತಂಕ ಐತೆ ರಾಜಕಾರಣಿಗಳಿಗೆ, ಅಲ್ಲಿ ರಸ್ತೆ ಹೊಡೆದ್ಬಿಟ್ರೆ ಅಲ್ಲಿ ಸಾಕಷ್ಟು ಓಟ್ಗಳು ಬರ್ತವೆ ಅಂತ. ದಯವಿಟ್ಟು ಆ ಓಟ್ಗಳು 16 ಬರ್ತವೆ. ಅಲ್ಲಲ್ಲ, ನಾನು ನೇರವಾಗಿ ಬುದ್ಧಪ್ಪನವ್ರು ಹೇಳ್ತಾ ಇಲ್ಲ, ಸತ್ಯವಾಗೂ ಇಂಥದ್ದು ಆತಂಕ ಐತೆ.
ಅವರು ಆ ಟೈಮ್ಗೆ ಅವ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ.
ಏನು ಹೊಡೆದ್ರೆ ಅಲ್ಲ, ನಾನು ಅವ್ರಿಗೆ ಓಟ್ಗಳು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಲಿ ಅಂತ ಹೇಳ್ತಾ ಇರೋದು. 100 ಜನ ಉಲ್ಟಾ ಆದ್ರೆ 1,000 ಜನ ಅವ್ರ ಪರವಾಗಿ ಬರ್ತಾರೆ, ಅಷ್ಟು ದೊಡ್ಡ ಅನುಕೂಲ ಆಗ್ತದೆ.
ನೋಡಿ, ಇಲ್ಲಿ ಇಲ್ಲಿ JCB ಪಕ್ಷ ಇರೋದು, ಜನತಾದಳ, ಕಾಂಗ್ರೆಸ್, ಬಿಜೆಪಿ ಇರೋದ್ರಿಂದ ಅವರ.
ಎಲ್ಲ ಬಗದಾಕ್ಬಿಡೋದು.